ಬನ್ನಿ, ಇವತ್ತು ಪತ್ರೊಡೆಯನ್ನು ಮಾಡೋಣ. ನಾನು ಕುಚಲಕ್ಕಿಯನ್ನು 5 ಗಂಟೆ ನೆನೆ ಹಾಕಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಈಗ ರೆಡಿಯಾಗಿದೆ. ಒಳ್ಳೆ ಮಾಡಿ ವಾಶ್ ಮಾಡಿ ಒಂದು ಮಿಕ್ಸಿ ಜಾರಿನೊಳಗೆ ಹಾಕ್ತಿದ್ದೇನೆ. 2 ಮೆಣಸಿನಕಾಯಿ ಮತ್ತು ಸ್ವಲ್ಪ ಹುಳಿ ಒಳ್ಳೆ ಮಾಡಿ ಗ್ರೈಂಡ್ ಮಾಡಿದೆ. ನಂತರ ಇದರ ಮೇಲೆ ಪಾಲಕ್, ಕಟ್ ಮಾಡಿದ ಪಾಲಕ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಈಗ ಮಿಕ್ಸ್ ಮಾಡ್ತಿದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಉಪ್ಪು ಎಲ್ಲ ಹಾಕಿ ಎಷ್ಟು ಬೇಕಷ್ಟು. ನೋಡಿ, ಈಗ ಒಳ್ಳೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕೊತ್ತಂಬರಿ, ಜೀರಿಗೆ, ಮೆಂತೆ, ಅರಶಿನ ಹುಡಿ, 4 ಒಣಮೆಣಸು, ಬೆಳ್ಳುಳ್ಳಿ, ಹುರಿದಾಳು ಇಷ್ಟೆಲ್ಲ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಒಳ್ಳೆ ಫ್ರೈ ಆದ ನಂತರ ಸ್ವಲ್ಪ ತಣ್ಣಗಾಗಲಿ. ಮತ್ತು ಇದನ್ನು ಮಿಕ್ಸಿ ಜಾರಿನೊಳಗೆ ಹಾಕಿ ತೆಂಗಿನಕಾಯಿ ತುರಿಯನ್ನು ಹಾಕಿ 1 ಕಪ್ಪಷ್ಟು, ಮತ್ತು ಒಳ್ಳೆ ಮಾಡಿ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ಇಟ್ಟ ಮಸಾಲವನ್ನು ನಾನೀಗ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಅದರ ಒಳಗೆ ಒಳ್ಳೆ ಮಾಡಿ ಸ್ಟಫಿಂಗ್ ಮಾಡ್ತಿದ್ದೇನೆ. ನೋಡಿ, ಹೀಗೆ ಒಳ್ಳೆ ಮಾಡಿ ಸ್ಟಫಿಂಗ್ ಮಾಡಿ ಮತ್ತು ಇಡ್ಲಿಯ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಬಿಸಿ ಮಾಡಿ, ನೀರು ಬೇಯ್ದ ನಂತರ ಇದನ್ನೆಲ್ಲ ಹಾಕಿ ಒಳ್ಳೆ ಮಾಡಿ ಬೇಯಿಸಿ 20 ನಿಮಿಷ. ಮತ್ತು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ 2 ಈರುಳ್ಳಿಯನ್ನು ಹಾಕಿದೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಕರಿಬೇವು ಸಹ ಹಾಕಿದೆ. ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಒಳ್ಳೆ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಹುರಿದು ದಾಳನ್ನು ಹಾಕ್ತಿದ್ದೇನೆ. ಹುರಿದು ದಾಳು ಹಾಕಿದ ನಂತರ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಮತ್ತು ನಾನು ಸಿಗಡಿಯನ್ನು ಕಟ್ ಮಾಡಿ ಸ್ವಲ್ಪ ಉಪ್ಪು, ಅರಶಿನ ಹುಡಿ ಹಾಕಿ ಇಟ್ಟಿದ್ದೆ. ಅದನ್ನೀಗ ಹಾಕ್ತಾ ಇದ್ದೇನೆ. ಒಳ್ಳೆ ಮಾಡಿ ಫ್ರೈ ಮಾಡಿ. ಅದು ಹಾಕಿದ ನಂತರ ಒಳ್ಳೆ ಬೇಯಲಿ, ಅದರ ನೀರು ಬಿಡಬೇಕು. ಒಳ್ಳೆ ಫ್ರೈ ಆದ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಈಗ ಗ್ರೈಂಡ್ ಮಾಡಿದ ಮಸಾಲವನ್ನು ನಾನು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಸಾಲ ಒಳ್ಳೆ ಬೇಯಲಿ. ನೋಡಿ, ಈಗ ಮಸಾಲ ಒಳ್ಳೆ ಬೇಯ್ದಿದೆ. ಪತ್ರೊಡೆಯನ್ನು ನಾನು ಹೀಗೆ ಕಟ್ ಮಾಡಿ ಇಟ್ಟಿದ್ದೇನೆ. ಹೀಗೆ ರೆಡಿಯಾದ ಪತ್ರೊಡೆಯನ್ನು ನಾನು ಮಸಾಲದೊಳಗೆ ಹಾಕಿದ್ದೆ. Patrade ಹಾಕಿದ ನಂತರ ಉಪ್ಪು ಖಾರ ನೋಡಿ. ನೋಡಿ, ಈಗ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.